ಮಂಗ್ಯ ಎನ್ನುವ ಹಳ್ಳಿ ಮಂಗನು ಸಾಯಂಕಾಲದ ಹೊತ್ತಿಗೆ ತೂಕಡಿಸುತ್ತಿದ್ದ. ಒಂದು ದಿನ ಆತನ ಮನೆ ಮುಂದೆ ತೊಳೆದ ಆಕಳು ಗಂಗಾ ಬಂದು ನಗುತ್ತಾ ಹೀಣಿನ ಮೇವನ್ನು ಮುಗಿ ಹಾಕಿದಳು. ಮಂಗ್ಯ ಒಮ್ಮೆ ತಲೆಯೆತ್ತಿ ನೋಡಿ ಯೋಚನೆ ಮಾಡಲು ಶುರು ಮಾಡಿದ.
ಗದ್ದೆ ಯೋಜನೆ. ಮಂಗ್ಯ ಕೈಯಲ್ಲಿ ಪುಸ್ತಕ, ಕುತ್ತಿಗೆಗೆ ಟವಲ್, ತಲೆ ಮೇಲೆ ಪಗಡಿ. ಆಕಳಿಗೆ ಹೇಳ್ತಾನೆ, ನೀವು ನನ್ನ ಜೊತೆಗೆ ಮಾಡ್ರನ್ ರೈತಿಯಲ್ಲಿ ಜ್ಯೋತಿಯಾಗ್ಬೇಕು ಗಂಗಾ. ಆಕಳು ನಗು ಮಾಡುತ್ತಾ, ಆ ಹಸಿವಾಗುವುದಲ್ಲಿ ಏನಾದರೂ ತಿನ್ನೋಕೆ.
ಟ್ರ್ಯಾಕ್ಟರ್ ಕಲಿಕೆ. ಮಡಿಕೆಯಲ್ಲಿ ಮೆದುಗುತ್ತಾ ಆಕಳಿಗೆ ಕಿತ್ತಲೆ ತಗೊಂಡು ಟ್ರ್ಯಾಕ್ಟರ್ ಕಲಿಸುತ್ತಾನೆ ಮಂಗ್ಯ. ಮೊದಲ ಬಾರಿ ಟ್ರ್ಯಾಕ್ಟರ್ ಚಲಾಯಿಸಿದಾಗ ಅದು ಬೀದಿಯಲ್ಲಿ ಹೋಗಿ ಕೋಳಿಗಳ ಮೇಲೆ ಮಣ್ಣು ಚಿತ್ತರಿಸಿ ಕೋಳಿಗಳು ಕೆಂಗಣ್ಣಿನಿಂದ ನೋಡಿ ಓಡಿದವು. ಆಕಳು, ನನಗೆ ಬೀದಿ ಬದಿ ನೋಟನ ಗೊತ್ತು, ಟ್ರ್ಯಾಕ್ಟರ್ ನೋಟನ ಹಸದು.
ಮಳೆಗಾಲದ ನಾಟಿ ದಿನ, ಮಳೆಯಲ್ಲೂ ಕೆಲಸ ನಿಲ್ಲಲ್ಲ. ಮಂಗ್ಯ ಒಂದು ದೊಡ್ಡ ಛತ್ರಿ ಹಿಡಿದುಕೊಂಡು ಗಂಗಾ ಮೇಲೆ ತೋರಿಸುತ್ತಾ ತಮ್ಮ ಗದ್ದೆಯಲ್ಲಿ ಬೀಜ ಹಾಯಿಸುತ್ತಿದ್ದಾರೆ. ಹಳ್ಳಿ ಜನ ನಗು ಮಾಡ್ತಿದ್ದಾರೆ. ಈ ಜೋಡಿ ನಿಜವಾಗ್ಲೂ ರೈತರ ನಂಬರ್ ಒನ್ ಕಪ್.
ಪ್ರಶಸ್ತಿ ಪುರಸ್ಕಾರ. ಹಳ್ಳಿ ರೈತ ದಿನೋತ್ಸವ. ಗಂಗಾ ತಲೆಯ ಮೇಲೆ ಪದಕ, ಮಂಗ್ಯ ಕೈಯಲ್ಲಿ ಪ್ರಮಾಣಪತ್ರ. ಮೈಸೂರಿನ ಮಂತ್ರಿಗಳು ಬಂದಿದ್ದ. ಫೋಟೋಶೂಟ್ ಆದಾಗ ಗಂಗಾ ನೆಪ ನಕ್ಕಳು, ನನಗೆ ಫೋಟೋ ಎಡಾಂಗ್ಲೆ ಸಿಕ್ಕಿತೇನು?
ಸಂಜೆ ಹಸಿವಿಗೆ ಕಾಫಿ, ಮಂಗ್ಯಾಳಿಗೆ ಬಜ್ಜಿ. ಮಳೆಯ ನಂತರ ಇಬ್ಬರು ಹಳ್ಳಿಯ ಚಿಂಟಾಲೋಲ ಅಂಗಡಿಯಲ್ಲಿ ಗಂಗಾ ಕಾಫಿ ಕುಡಿಯುತ್ತಾ ಮಂಗ್ಯ ಬಜ್ಜಿ ತಿಂದುಕೊಂಡು ಹಾಡು ಹಾಡುತ್ತಿದ್ದಾನೆ. ಜೋಡಿ ತಂತ್ರ ಇಡೀ ಗದ್ದೆ ಗೆದ್ದದ್ದು ನಮ್ಮದು.